ನಾರಿ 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 ಬಲುವಯ್ಯಾರಿ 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 ನೀ ನಾರಿ. ನಾರಿ ಬಲುವಯ್ಯಾರಿ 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 ಈ ದಾರಿಯೊಳೆ ಸಾರಿ, ಈ ದಾರಿಯೊಳೆ ಸಾರಿ. ಸಾರ ಮನೋಹರಿ ಸಾರ ಸಾಕ್ಷಿ ಸರಿ, ಸಾರ ಮನೋಹರಿ ಸಾರ ಸಾಕ್ಷಿ ಸರಿ, ಯಾರೆಲ್ಲವೂ ನಿನಗೀರಸೆಯಲಿ ಸರಿ, ಯಾರೆಲ್ಲವೂ ನಿನಗೀರಸೆಯಲಿ ಸರಿ, ಸಮ ಸರಿ ಸಮ. ಸಾರ ಮನೋಹರಿ ಸಾರ ಸಾಕ್ಷಿ ಸರಿ, ಯಾರೆಲ್ಲವೂ ನಿನಗೀರಸೆಯಲಿ ಸರಿ ನಾರಿ.
ಕಿವಿ ಕೇಳ್ತದೆ ಅಂತ ಆಯ್ತು, ಪ್ರತಿಕ್ರಿಯೆ ಉಂಟು. ಪಾಪ, ಇಷ್ಟು ಚಂದದ ಹೆಣ್ಣಿಗೆ ಮಾತೇ ಬರುವುದಿಲ್ಲ. ಪಾಪ.
ಯಾರು ಹೇಳಿದ್ದು?
ಹಾ, ಬರ್ತದ.
ಸರಿ ಉಂಟು.
ದೇವರು ದೊಡ್ಡವ, ದೇವರು ದೊಡ್ಡವ.
ಹ್ಮ್
ಕಿವಿಯೂ ಕೇಳ್ತದೆ, ಮಾತು ಬರ್ತದೆ, ಎಲ್ಲ ಒಳ್ಳೇದಾಯ್ತು.
ಹ್ಮ್ ಮತ್ತೆ ಇಷ್ಟು ಚಂದ ಕೊಟ್ಟಿದ್ದಾನೆ ಅಂತ ಹೇಳ್ತೀರ ನೀವು, ಮತ್ತೆ ಕಿವಿ ಬಾಯಿ ಬಾಯಿ ತೆಗೆದಿಟ್ರೆ ಹಾ
ಹೌದು, ಕೆಲವೊಬ್ಬರಿಗೆ ಒಂದೊಂದು ಕೆಲವೊಬ್ಬರಿಗೆ ಒಂದೊಂದು ತೊಂದರೆ ಕೊಡ್ತಾನೆ. ಯಾರಿಗೆ?
ಅನ್ಯೋನ್ಯತೆ ಇರ್ತದೆ.
ಹಾ,
ಆ ಮಟ್ಟಿಗೆ ಇಲ್ಲಿವರೆಗೆ ಏನು ಸಮಸ್ಯೆ ಇಲ್ಲ.
ನೋಡಿದ್ರೆ ಅರ್ಥ ಆಯ್ತು.
ಹ್ಮ್ ಆ ಯಾರು ನನ್ನನ್ನೇ ಕರೆದದ್ದ?
ನಾರಿ. ಹೌದೌದು.
ನಮ್ಮಲ್ಲಿ ಇಬ್ಬರಿದ್ದಾರೆ, ಹಾಗಾಗಿ ಯಾವ ನಾರಿ ಅಂತ ನೋಡುದು ನನ್ನನ್ನೇ.
ಅಲ್ಲ, ನಿನ್ನನ್ನೇ ನೋಡುದು. ನಿನ್ನನ್ನ ಯಾಕೆ?
ಹ್ಮ್
ನಿನ್ನನ್ನು ನೋಡಿದ ಮೇಲೆ ಮತ್ತೆ ಯಾರನ್ನು ನೋಡುವ ಹಾಗೆ ಅನಿಸುವುದೇ ಇಲ್ಲ ನಮಗೆ.
ಅಷ್ಟು ಚಂದ ಇದ್ದೇನೆ ನಾನು?
ಅಷ್ಟು ಚಂದ, ಅನುಮಾನ ಇಲ್ಲ.
ಹಾ,
ಬಲು ವೈಯಾರಿ.
ಅಷ್ಟು ವಯ್ಯಾರ ಮಾಡ್ತೀನಾ?
ಹೌದೌದೌದು.
ಓಹೋ,
ಅಷ್ಟಂದ್ರೆ ಹೆಚ್ಚು ಅಂತಲ್ಲ, ಎಷ್ಟು ಬೇಕೋ ಅಷ್ಟು, ಹಿತಮಿತವಾಗಿ.
ಮತ್ತೆ ಹಾಗೆ ಹಾ
ಆ ವೈಯಾರಿಯಾದಂತಹ ನೀನು ನಿನ್ನನ್ನು ಮಾತಾಡಿಸಬೇಕು, ಯಾರು ಏನು ಎನ್ನುವ ಹಾಗೆ ತಿಳಿದುಕೊಳ್ಳುವಂತಹ ಕುತೂಹಲದಿಂದ ಮಾತಾಡಿಸಿದ್ದು.
ಹ್ಮ್ ಸರಿ, ಇಲ್ಲಪ್ಪ,
ಬೇಸರ ಮಾಡ್ಕೊಳ್ಬೇಡ, ಸಾರಿ.
ಹೀಗೆ ಹೇಳಿದ್ರೆ ಬೇಸರ ಆಗ್ತದೆ.
ಯಾಕೆ
ಬೇಸರ ಮಾಡಿಕೊಳ್ಬೇಡ ಅಂತ ಏನ್ ಹೇಳಿದ್ ನೀವು?
ಸಾರಿ?
ಹಾ, ಈಗ ಬೇಸರ ಆಯ್ತು ನಾನು.
ಯಾಕೆ?
ಯಾವ ಯಾವ ಭಾಷೆಯಲ್ಲಿ ಮಾತಾಡಿದ್ರೆ ಅರ್ಥ ಆಗ್ತದೆ ನನಗೆ?
ಭಾಷೆ ಎಂತಾಯ್ತು?
ಹೌದು, ಯಾವುದೋ ಭಾಷೆ ಕೇಳಿದಾಗೆ.
ಇದು ನಮ್ಮಲ್ಲಿಯ ಭಾಷೆ ನೋಡು.
ಯಾವ್ದದು? ಹಾ
ಒಂದು ಪೀಠಾಧಿಪತಿ ಇನ್ನೊಂದು ಕಡೆ ಹೊರಡುವಾಗ ಹೇಳ್ತೇವೆ ನಾವು, ಸವಾರಿ ಬಂತು ಅಂತ ಹೇಳ್ತೇವೆ.
ಹ್ಮ್ ಹಾ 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 ಹ್ಮ್
ಅಬ್ಬ, ಒಂದು ಸ್ಥಾನಾಪನ್ನ ವ್ಯಕ್ತಿ ಇನ್ನೊಂದು ಕಡೆ ಪ್ರಯಾಣ ಬೆಳೆಸುವಾಗ ಅವರ ಸವಾರಿ ಬರ್ತಾ ಉಂಟು
ಹ್ಮ್ ಹಾ ಹಾ ಉತ್ಸವದ ರಥ ಹೋಗುವಾಗ ಹೇಳ್ತೇವೆ.
ಹೇಳ್ತೇವೆ.
ಹಾ
ಸ್ವಾರಿ ಎನ್ನುವುದು ಹಳೆ ಕನ್ನಡದ ಶಬ್ದ.
ಓ ಹಾ
ಅದನ್ನು ಎಲ್ಲೆಲ್ಲೋ ತೆಗೆದುಕೊಂಡು ಹೋಗಿ ಹಾಕಿ ಏನೇನೋ ಮಾಡಿದ್ದಾರೆ.
ಹಾ
ಪ್ರಾದೇಶಿಕವಾಗಿ ಒಂದು ಶಬ್ದ, ಒಂದು ವಾಕ್ಯ ಇನ್ನೊಂದು ಕಡೆಯಲ್ಲಿ ವಿಪರೀತವಾದಂತಹ ಅರ್ಥವನ್ನು ಕೊಡ್ತದೆ.
ಹಾ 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 ಹಾ
ನಿಮ್ಮಲ್ಲಿ ಊರಲ್ಲಿ ಯಾವ ಭಾಷೆ ನನಗೆ ಗೊತ್ತಿಲ್ಲ.
ಅದನ್ನು ಒಂದೊಂದು ಪ್ರಾದೇಶಿಕವಾದಂತಹ ಭಾಷೆಗಳ ಭಾವಗಳು ಬೇರೆ ಇರ್ತದೆ, ಉಚ್ಚಾರಗಳು ಬೇರೆ ಇರ್ತದೆ.
ಹಾಗಾಗಿ ನಿನ್ನನ್ನು ನೋಡಿ ಸವಾರಿ,
ಹ್ಮ್ ಕೆಲವರೆಲ್ಲ ಬನ್ನಿ ಅಂತ ಹೇಳ್ತಾರೆ, ಹಾ ಬನ್ನಿ.
ಹಾ ಏನು ಈ ಕಡೆ ಸ್ವಾರಿ.
ಕೆಲವರೆಲ್ಲ ಬಾ ಅಂತ ಹೇಳ್ತಾರೆ, ಕೆಲವು ಬಾ ಸ್ಥಳಕ್ಕೆ ಹೋದಾಗ ಬರ್ರಿ ಅಂತ ಹೇಳ್ತಾರೆ.
ಹೌದು ಹೌದೌದು, ಬೇರೆ ಬೇರೆ ರೀತಿಯಲ್ಲಿ, ಹಾ
ಅರ್ಥ ಒಂದೇ, ಪ್ರಾದೇಶಿಕವಾದಂತ ಉಚ್ಚಾರಗಳು ಬೇರೆ ಹಾ ಹ್ಮ್
ಬೇರೆ ಬೇರೆ ಇರ್ತದೆ. ಹಾಗಾಗಿ ಯಾಕೆಂದ್ರೆ ಗಗನಚುಂಬಿಯ ವೃಕ್ಷಗಳು ಸೂರ್ಯನ ಕಿರಣ ನೆಲಕ್ಕೆ ತಾಕದೇ ಇರುವ ಹಾಗೆ ಸ್ವಲ್ಪ ಮಟ್ಟಿನ ಕತ್ತಲು ಎನ್ನುವುದು ಆವರಿಸಿದೆ.
ಹಾ ಹಾ ಸರಿ.
ಇಲ್ಲಿ ಬಂದು ನೋಡಿದಾಗ ಕೋಟಿ ಸೂರ್ಯರ ಪ್ರಭೆ, ಅಂತಹ ಪ್ರಭೆ ಎಲ್ಲಿಂದ ಬಂತು ಎನ್ನುವ ಹಾಗೆ ಯೋಚನೆ ಮಾಡಿದ್ರೆ ಅದು ನಿನ್ನ ವರ್ಚಸ್ಸಿನಿಂದ ಅಂತ ಅರ್ಥ ಆಯ್ತು.
ಹ್ಮ್ ಹಾ ಹ್ಮ್ ಹಾ ಹಾ ಹ್ಮ್ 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 ಹಾ ಹಾ ಓ
ಹಾಗಾಗಿ ಯಾರು ನೀನು, ಎಲ್ಲಿಂದ ಬಂದವಳು, ಮುಂದೆ ಎಲ್ಲಿಗೆ ಹೋಗುವವಳು, ಇಲ್ಲಿಯೇ ಇದ್ದವಳು, ಮ್ಯಾಲಿಂದ ಬಿದ್ದವಳು, ಕೆಳಗಿಂದ ಎದ್ದವಳು ಎಂಬಿತ್ಯಾದಿ ಅನೇಕ ರೀತಿಯ ಕುತೂಹಲ ನನ್ನ ಮನಸ್ಸಿಗೆ.
ಹ್ಮ್
ಆ ಹೇಳಿದ್ರೆ ಕೇಳುವಂತ ಆಸಕ್ತಿ ಉಂಟು ನನಗೆ.
ನನ್ನ ಪರಿಚಯ, ನಾನು ಇಲ್ಲಿಯವಳಲ್ಲ.
ಹೌದೌದು. ಮತ್ತೆ
ಲೋಕೇಶ ಕುವರಿ ತ್ರೈಲೋಕ ಸುಂದರಿ ತ್ರೈಲೋಕ ಸುಂದರಿ ಲೋಕೇಶ ಕುವರಿ ತ್ರೈಲೋಕ ಸುಂದರಿಯೋ ಸುಂದರಿಯೋ.
ಲೋಕೇಶ ಕುವರಿ ತ್ರೈಲೋಕ ಸುಂದರಿ, ತ್ರೈಲೋಕ ಸುಂದರಿ, ತ್ರೈಲೋಕ ಸುಂದರಿಯುನ ಕಮಲ ಭವನಿನ್ನ ಈ ಕಡೆಗೆ ಕಳುಹಿ, ಈ ಕಡೆಗೆ ಕಳುಹಿ, ಈ ಕಡೆಗೆ ಕಳುಹಿ. ಕಮಲ ಭವನ ಈ ಕಡೆಗೆ ಕಳುಹಿ, ಈ ಕಡೆಗೆ ಕಳುಹಿ. ಲೋಕೇಶ ಕುವರಿ ತ್ರೈಲೋಕ ಸುಂದರಿಯುನ ಕಮಲ ಭವನ ನೀ ಕಡೆಗೆ ಕಳುಹಿ. ಸ್ವೇಚ್ಛೆಯುದಿರಲು ಬಗೆ ಎಚ್ಚರಿಸಿ, ಬಗೆ ಎಚ್ಚರಿಸಿ, ಬಗೆ ಎಚ್ಚರಿಸಿ ನೇಮಿಸಿಹ. ಸ್ವೇಚ್ಛೆಯುದಿರಲು ಬಗೆ ಎಚ್ಚರಿಸಿ, ಬಗೆ ಎಚ್ಚರಿಸಿ, ಬಗೆ ಎಚ್ಚರಿಸಿ ನೇಮಿಸಿಹ. ಇಚ್ಛಿಸುವುದ್ಯಾಕೆ ಎನ್ನ, ಇಚ್ಛಿಸುವುದ್ಯಾಕೆ, ಇಚ್ಛಿಸುವುದ್ಯಾಕೆನ್ನ ಹುಚ್ಚುತನ, ಹುಚ್ಚುತನ, ಹುಚ್ಚುತನ ನಿನಗೆ, ಹುಚ್ಚುತನ ನಿನಗೆ, ಹುಚ್ಚುತನ ನಿನಗೆ.
ಲೋಕೇಶ ಕುವರಿ ತ್ರೈಲೋಕ ಸುಂದರಿಯು ನಾ ಕಮಲ ಭವನೆಂದ ನೀ ಕಡೆಗೆ ಕಳುಹಿ ಸ್ವೇಚ್ಛೆಯಿಂದಿರಲು ಬಗೆ ಎಚ್ಚರಿಸಿ ನೇಮಿಸಿಹ. ಇಚ್ಛಿಸುವುದ್ಯಾಕೆನ್ನ ಹುಚ್ಚುತನ ಹುಚ್ಚುತನ ನಿನಗೆ.
ಪರಸ್ಪರ ಅಪರಿಚಿತರು ಸಿಕ್ಕಿದಾಗ ಪರಿಚಯ ಮಾಡಿಕೊಳ್ಳುವುದರಲ್ಲಿ ಅಪರಾಧವೇ ಇಲ್ಲ.
ಹ್ಮ್ ಇಲ್ಲ ಇಲ್ಲ,
ಅದೇ ಪರಿಚಿತರು ಸಿಕ್ಕಿದರು ಅಂತಾದ್ರೆ
ಯೋಗಕ್ಷೇಮ ವಿಚಾರ ಮಾಡಬೇಕು.
ನನ್ನ ಪರಿಚಯವನ್ನು ನೀನು ಕೇಳ್ತಾ ಇದ್ದೀಯ.
ಹೌದು,
ನಾನು ಇಲ್ಲಿಯವಳಲ್ಲ.
ಗೊತ್ತಾಯ್ತು.
ಆ
ಇಲ್ಲಿ ಅವಳ ಆಗಿದ್ದಿದ್ರೆ ಎಲ್ಲರೂ ಒಂದೆರಡು ಸರಿ ಆದರೂ ಸಿಗ್ತಿದ್ದೇನು.
ಆ ಮೊದಲೇ ನೀವು ಹೇಳಿದ್ರಲ್ಲ, ಮೇಲಿನಿಂದ ಕೆಳಗೆ ಬಿದ್ದದ್ದು, ಕೆಳಗಿನಿಂದ ಮೇಲೆ ಎದ್ದದ್ದು.
ಹಾ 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 ಹೌದು,
ನನ್ನನ್ನು ನೋಡಿದ್ರೆ ಮೇಲಿಂದ ಬಿದ್ದವರಾಗಿ ಕಾಣಿಸ್ತೇನೆ.
ಬಿದ್ರಿ ಹೀಗಿರುವುದಿಲ್ಲ.
ಕೈಕಾಲುಗಳು ಸರಿ ಇಲ್ವ?
ಹಾ ಹಾ
ಮತ್ತೆ ಕೆಳಗಿನಿಂದ ಮೇಲೆ ಏಳುದು.
ಹಾ
ಕೆಲವು ಮಳೆ ಬಿದ್ದಾಗ ಭೂಲೋಕದಲ್ಲಿ ಹುಳಗಳೆಲ್ಲ ಹೀಗೆ ಏಳುದುಂಟು, ತಲೆ ಎತ್ತುದುಂಟು, ಹಾಗೆ ಕಾಣಿಸ್ತೇನೆ.
ಹಾ ಹಾ ಅಲ್ಲ, ಅಂದ್ರೆ ಅರ್ಥ ಉದ್ಭವವಾದದ್ದು ಅಂತ.
ಉದ್ಭವ ಆದದ್ದಲ್ಲ, ಮೇಲಿನಿಂದ ಕೆಳಗೆ ಇಳಿದು ಬಂದದ್ದು.
ಹಾ, ಓ, ಇಳಿದಿದ್ದು, ಬಿದ್ದದ್ದಲ್ಲ.
ಆಹಾ, ನಾನು ಮೇಲಿನವಳು.
ಹಾ ಹಾ ಅಷ್ಟು ಕೆಳಗೆ ಯಾಕೆ ಬಂದಿಲ್ಲ?
ಕೆಲವು ಪ್ರಸಂಗವೇ ಹಾಗೆ, ಮೇಲಿದ್ದವರು ಕೆಳಗೆ ಬರ್ಬೇಕಾಗ್ತದೆ, ಕೆಳಗಿದ್ದವರು ಮೇಲೆ ಹೋಗ್ಬೇಕಾಗ್ತದೆ.
ಹಾ ಹಾ ಆ ಈ ಪ್ರಸಂಗ ಒಳ್ಳೇದಾಯ್ತು.
ಯಾಕೆ?
ನೀ ಮೇಲಿನ ಕೆಳಗೆ ಬರುವಾಗ ಆಯ್ತಲ್ಲ.
ಹೌದು, ಹಾಗಂತ ಇಲ್ಲೇ ಇರುವುದಕ್ಕೆ ಬಂದವಳಲ್ಲ, ಮತ್ತೆ ಮೇಲೆ ಹೋಗ್ಬೇಕು ನಾನು.
ಹೌದು. ಮತ್ತೆ ಹಾ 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 ಎಲ್ಲಿ?
ಮೇಲೆ ಅಂತ ಹೇಳಿದ್ರೆ ಸತ್ಯಲೋಕ ಕೇಳಿದ್ರ?
ನಮಗೆ ಮೇಲೆ ನೋಡಿದ್ರೆ ಆಕಾಶ ಮಾತ್ರ ಕಾಣುತ್ತೆ.
ಆಕಾಶದ ಮೇಲೆ ಸತ್ಯಲೋಕ ಅಂತ ಉಂಟು.
ಹಾ, ಉಂಟಂತೆ.
ಸತ್ಯಲೋಕದವಳು ನಾನು.
ಹೌದಾ?
ಹೌದು, ನಾನು ಅಜ್ಜನ ಮಗಳು.
ಹಾ, ಅಜ್ಜನ ಮಗಳ, ಅಪ್ಪನ ಮಗಳಲ್ಲ ಹೇಳಿದೆಯಲ್ಲ.
ಯಾರು ಹೇಳಿದ್ದು? ಅಜ್ಜ ಬ್ರಹ್ಮದೇವ.
ಅಜ ಅಜ ಅಜ್ಜ ಅಲ್ಲ, ಅಜ.
ಹಾ, ಬ್ರಹ್ಮನ ಮಗಳು ನಾನು.
ಹಾ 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 ಬ್ರಹ್ಮದ ಏನು ವಿಶೇಷ ಅಂತ ಅನ್ನಿಸುವುದಿಲ್ಲ.
ಯಾಕೆ?
ಈ ಪ್ರಪಂಚವೇ ಬ್ರಹ್ಮನ ಸೃಷ್ಟಿ, ನಾವೆಲ್ಲವರೂ ಬ್ರಹ್ಮನ ಮಕ್ಕಳೇ.
ಹಾ,
ಅದರಲ್ಲಿ ವಿಶೇಷ ಏನು ಬಂತು?
ನೀವೆಲ್ಲರೂ ಬ್ರಹ್ಮನ ಮಕ್ಕಳೇ ಅಂತ ಹೇಳುವುದಕ್ಕೂ ಸಾಧ್ಯವಿಲ್ಲ.
ಹಾ
ಪ್ರತಿಯೊಂದು ಜೀವಕೋಟಿಗಳು ಬ್ರಹ್ಮನ ಸೃಷ್ಟಿಗೆ ಒಳಪಟ್ಟದ್ದಾದರೂ ಕೂಡ ಪ್ರತ್ಯೇಕವಾಗಿ ತಂದೆ ತಾಯಿಗಳು ಇಂಥವರು ಅಂತಿದ್ದಾರೆ.
ಹಾ ಹಾ ನಮಗೆಲ್ಲ ಇದ್ದಾರೆ,
ನಿಮಗೆ ಅಪ್ಪ ಯಾರು ಅಂತ ಕೇಳಿದ್ರೆ ನಿಮ್ಮ ಅಪ್ಪನ ಹೆಸರು ಹೇಳಬೇಕು ಬಿಟ್ಟರೆ ಬ್ರಹ್ಮನ ಹೆಸರು ಹೇಳಲಿಕ್ಕೆ ಆಗುದಿಲ್ಲ.
ಆಗುದಿಲ್ಲ.
ಆದ್ರೆ ನನಗಾಗಲ್ಲ, ನೇರ ಸೃಷ್ಟಿಯೇ ಬ್ರಹ್ಮನದ್ದು.
ಹೌದಾ?
ಹೌದು, ಬ್ರಹ್ಮನ ಸೃಷ್ಟಿಯಲ್ಲಿ ನಾಲ್ಕು ತೆರನಾದ ಸೃಷ್ಟಿ.
ಹಾ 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 ಹಾ
ಅಂಡಜ ಪಿಂಡಜ ಸ್ವೇದಜ ಉದ್ವಿಜ
ಹಾ ಹಾ ಈ ನಾಲ್ಕು
ರೀತಿಯ ಸೃಷ್ಟಿಯಲ್ಲಿಯೂ ಹುಟ್ಟಿದವಳು ನಾನಲ್ಲ.
ಈ ಸೃಷ್ಟಿಗೆ ಹೊರತಾದವಳ, ಆದರೂ ಸೃಷ್ಟಿ ಆಯ್ತಲ್ಲ.
ಹೌದು, ಬ್ರಹ್ಮ ಮಾನಸ ಪುತ್ರಿ ನಾನು.
ಅರ್ಥ ಆಯ್ತು.
ಹ
ಬಹಳಷ್ಟು ಪುರುಸೊತ್ತಿದ್ದಾಗಲೇ ಬ್ರಹ್ಮ ನಿನ್ನ ಸೃಷ್ಟಿ ಮಾಡಿರ್ಬೇಕು.
ಇರಬಹುದು.
ಯಾಕೆಂದ್ರೆ ಮೇಲಿಂದ ಕೆಳಗಿನವರೆಗೆ ಒಂದು ಸಣ್ಣ ಕೊಂಕಿಲ್ಲ, ಕೊನರಿಲ್ಲ, ಅಷ್ಟು ಚಂದ.
ಹಾ, ಹೌದಾ? ಹ್ಮ್ ಹ್ಮ್ ಇದ್ದಿರಬಹುದು.
ಹಾ ಹಾ
ಆ ರೂಪಕ್ಕೆ ಅನುರೂಪವಾದ ಹೆಸರು ಇರಿಸಿದ್ದಾನೆ, ತ್ರಿಲೋಕ ಸುಂದರಿ.
ಏನು ಹೌದಾ?
ಹೌದು.
ಬಹಳ ಸಂತೋಷ.
ಏನು?
ಯಾಕೆಂದ್ರೆ ಕೆಲವರಿಗೆ ಹೆಸರಿಗೆ ಅವರಿಗೆ ಸಂಬಂಧವೇ ಇರುವುದಿಲ್ಲ.
ಆ ಹೌದಾ?
ಹೌದೌದು. ಉದಾಹರಣೆಗೆ ಹೇಳ್ತೇನೆ, ಭಾಗೀರಥಿ ಅಂತ ಹೆಸರಿಟ್ಕೊಳ್ತಾರೆ, ಹಿಡ್ಕೊಂಡು ಬಡಿದ್ರು ಅವಳಿಗೆ ಕಣ್ಣಲ್ಲಿ ನೀರು ಬರುವುದಿಲ್ಲ ಅಲ್ವಾ?
ಏನು? ಹಾ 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 ಇನ್ನು ಕೆಲವರಿಗೆ ಆ
ಇನ್ನು ನಾಗವೇಣಿ ಅಂತ ಹೆಸರಿರ್ತದೆ, ವೇಣಿ ಇಷ್ಟೇ ಉದ್ದ ಇರುವುದು.
ಮೋಟುದ್ದ, ಹಾಗಂತ ಅವಳಿಗೆ ಮೋಟುವೇಣಿ ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಹೌದು, ಆಗುವುದಿಲ್ಲ. ತ್ರಿಲೋಕ ಸುಂದರಿ ನಿನಗೆ ರೂಪಕ್ಕೆ ಅನುರೂಪವಾದ ಹೆಸರು.
ಹಾ, ಇನ್ನು ಕೆಲವರಿಗೆ ಮಹಾಬಲ ಅಂತ ಇರ್ತದೆ, ಇವತ್ತು ನಾಳೆ ಸಾಯುವ ಹಾಗಿರ್ತದೆ, ಹೆಸರು ಮಹಾಬಲ.
ಹೌದು, ನೋಡಿದ್ರೆ ಅಲ್ವಾ? ಹಾ, ಇರಲಿ, ತೊಂದರೆ ಇಲ್ಲ.
ಹಾ ಹಾ ಯಾ
ನಿನಗೆ ಹಾಗಲ್ವಲ್ಲ, ಒಳ್ಳೆ ರೀತಿಯಲ್ಲಿ ಹೆಸರಿಟ್ಟಿದ್ದಾರೆ ಅಲ್ಲ.
ಹೌದೌದು. ಹಾ, ಅಲ್ಲ, ನೀವು ಸುಂದರಿಯರು ಅಂತ ಹೇಳಿದ್ರೆ ಅಷ್ಟು ನೋಡುದೇನು ಕೇಳುದೇನು?
ಸುಂದರಿಯರು ನಮ್ಮಲ್ಲಿ ಇಲ್ಲ ಅಂತಲ್ಲ, ನಮ್ಮಲ್ಲಿ ಭುವನ ಸುಂದರಿಯರಿದ್ದಾರೆ, ವಿಶ್ವ ಸುಂದರಿಯರಿದ್ದಾರೆ.
ಹಾ ಹಾ
ಒಬ್ರನ್ನು ನೋಡ್ಲಿಕ್ಕಾಗುದಿಲ್ಲ ಬಿಟ್ರೆ ಇದ್ದಾರೆ.
ಅಲ್ಲ, ಇತ್ತೀಚೆಗೆ ನಿಮ್ಮಲ್ಲಿ ವಿಶ್ವ ಸುಂದರಿಯರು ಹೆಚ್ಚಾಗಿದ್ದಾರಂತೆ.
ಹೌದು ಹೌದು.
ಹಾ, ಆದ್ರೆ ವಿಶ್ವ ಸುಂದರಿ ಆಗುವುದಕ್ಕೆ ಇಷ್ಟು ಬಟ್ಟೆ ಬೇಕು ಅಂತಿಲ್ಲ.
ಹಾ,
ಅಂಗೈಯಗಲದ ಬಟ್ಟೆಯನ್ನು ಸಿಂಪಿಗನ ಕೈಗೆ ನೀಡಿ ಮಾನವನ್ನು ಮುಚ್ಚಿಕೊಂಡು ಯಾರು ತುಂಬಿದ ಸಭೆಯಲ್ಲಿ ಬೆಕ್ಕಿನ ನಡಿಗೆಯಲ್ಲಿ ನಡೆಯುತ್ತಾರೋ ಅವರು ವಿಶ್ವಸುಂದರಿ.
ಅಂದ್ರೆ ನಮ್ಮಲ್ಲಿಯ ಸುಂದರಿಯರ ಪ್ರಚಾರ ನಿಮ್ಮಲ್ಲಿಯೂ ಉಂಟು ಅಂತ ಆಯ್ತು.
ಹೌದಪ್ಪ.
ಹಾ ಹಾ
ಆದ್ರೆ ಒಂದು ನೆನಪಿಡಬೇಕು, ತ್ರಿಲೋಕ ಸುಂದರಿ ಆಗುವುದಕ್ಕೆ ಇಷ್ಟು ಬಟ್ಟೆ ಬೇಕೇ ಬೇಕು.
ಹಾ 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 ಒಳ್ಳೇದು. ಇಲ್ಲಿ ಬರಲಿಕ್ಕೆ ಕಾರಣ?
ಮನಸ್ಸಿಗೆ ಯಾಕೋ ಬೇಸರವಾಯಿತು.
ಹಾ
ಅಪ್ಪನಲ್ಲಿ ಹೇಳಿದೆ, ಅಪ್ಪ ವಿಹರಿಸಿ ಬರ್ತೇನೆ ಅಂತ.
ಹಾ
ಭೂಲೋಕಕ್ಕೆ ಹೋಗುವಾಗ ಎಚ್ಚರಿಕೆ ಮಾತೊಂದನ್ನು ಆಡಿದ್ದಾರೆ, ಸ್ವೇಚ್ಛೆಯನ್ನು ನೀಡಿದ್ದಾರೆ.
ಹ್ಮ್ ಒಳ್ಳೇದಾಯ್ತಲ್ಲ.
ಈ ಕಡೆ ಬರುವಾಗ ನಿಮ್ಮನ್ನು ನೋಡಿದೆ, ನೀವ್ಯಾಕೆ ಹೀಗೆ, ನಿಮ್ಮ ಹೆಸರೇನು, ನಿಮಗೇನಾಯ್ತು ಹೇಳ್ತೀರಾ?
ಹಾ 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 ಕಾರಣ ಉಂಟು.
ಸೋತೆನು ನಿಲ್ ಈತೆ.